ಎರೆಹುಳದಕ್ಕಿಂತ ಅದ್ಭುತ ಅಂತ ಮಾಡುವಂಥದ್ದು ನಾನು ಇಪ್ಪತ್ತೈದು ಇಪ್ಪತ್ತೆರಡು ವರ್ಷದೊಳಗೆ ಒಂದು ಐದಾರು ಹುಳ ನೀರಿಲ್ಲಂಗೆ ಹುಳಗಳ ತಿಂದು ಕೆಲಸ ಮಾಡುವಂಥದ್ದು ಹುಟ್ಟು ಹಾಕಿ ಈಗ ರಿಸರ್ಚ್ ಸಂಶೋಧನೆ ಮಾಡೀವಿ. ಈಗ ನಿಮ್ಮ ಒಂದು ಕುಟುಂಬದೊಳಗೆ ಒಂದು ಐದು ಜನ ಇರ್ತೀರಿ, ಪ್ರತಿನಿತ್ಯ ಒಂದು ಊಟ ಮಾಡ್ತೀರಿ. ಬಟ್ ನಿಮ್ಮ ಶಕ್ತಿ ಸಾಮರ್ಥ್ಯ ನಿಮ್ಮ ವಿದ್ಯೆ ಬೇರೆ ಅಲ್ರಿ. ಹಂಗೆ ಇದು ಸಗಣಿ ಅನ್ನೋದು ಒಂದು ಊಟ. ಈ ಊಟಗಳನ್ನು ಬೇರೆ ಬೇರೆ ಹುಳುಗಳು ತಿಂದ ನಂತರ ಇದು ಇದ್ರಾಗಿರುವಂಥ ಪೋಷಕಾಂಶಗಳು ಬೇರಿಗೆ ಆಹಾರಕ್ಕೆ ಅವಾಗ ಅಲ್ಲಿ ಮಠ ಇದೊಂದು ಕಚ್ಚಾ ವಸ್ತು. ಒಂದು ಇಪ್ಪತ್ತೆರಡು ವರ್ಷದಿಂದ ರೀ ಈ ಸಗಣಿಗೋಸ್ಕರ ಮಾಡಿಬಿಟ್ಟಿನಿ. ನಾನು ಕೊನೆಯ ಉಸಿರಿರುವೊಳಗೆ ಈ ಸಗಣಿಗೆ ನಂದು ಒಂದು ಏನು ತತ್ವ ಐತೆ ಅಂದ್ರೆ, ನಮ್ಮ ಪೂರ್ವಿಕರು ಒಂದು ನನ್ನ ಚಾಲೆಂಜ್ ಇತ್ತು, ನಮ್ಮ ಪೂರ್ವಿಕರು ಹೆಂಗೆ ಕೃಷಿ ಮಾಡ್ತಾರಲ್ಲ ಹಂಗೆ ನಾನು ಬದುಕಬೇಕಂದ್ರೆ ನನಗೊಂದು ಮನಸ್ಸಿನಾಗ ತುಡಿತಾ ಇತ್ತು. ಹಾಗಾಗಿ ಈಗ ಇಪ್ಪತ್ತೆರಡು ವರ್ಷದೊಳಗೆ ಒಂದು ಸ್ವಲ್ಪ ಮೂರು ವರ್ಷ ಸ್ಪ್ರೇನ ತ ತಪ್ಪಿಸ್ಬಿಟ್ಟಿವಿ. ಅದಕ್ಕಿಂತ ಮೊದಲಿಗೆ ದಶಪರ್ಣಿ ಅಂತೇಳಿ ತಪ್ಪಲ ಗಿಪ್ಲ ಕುದಿಸಿ ಮಾಡೋದು ಮಾಡ್ತಿದ್ವಿ, ನೀಮಾಸ್ತ್ರ ಗಿಮಾಸ್ತ್ರ, ಬಟ್ ಅವನ್ನೂ ಬಿಟ್ಬಿಟ್ಟಿವಿ. ಈಗ ನಾನು ಈಗ ನಮ್ಮ ಏನು ಪೂರ್ವಿಕರ ಕೃಷಿ ಇತ್ತಲ್ಲ ಹಂಗೆ ಈ ತಿಪ್ಪಿ ಗೊಬ್ಬರ ಪರಿವರ್ತನೆ ಮಾಡೋದು, ತಿಪ್ಪೆಯನ್ನು ತುಪ್ಪ ಮಾಡೋದು, ಬೆಳೆ ಬೆಳೆ ಪರಿವರ್ತನೆ ಮಾಡೋದು, ಸಾಕಷ್ಟು ಬೆಳೆಗಳು ಬೆಳೆಯೋದು ಇವಿಷ್ಟ ಮಾಡಕತ್ತೀವಿ. ಇವತ್ತು ಸ್ಪ್ರೇ ಮತ್ತು ಕೆಮಿಕಲ್ಲು ಎಷ್ಟೋ ಮುಟ್ಟಿಲ್ಲ. ಡಾಕ್ಟರ್ ಸಿ ಪಿ ಚಂದ್ರಶೇಖರ್ ಸಾಹೇಬ್ ಅಂತೇಳಿ ಇದನ್ನೆಲ್ಲ ಚೆಕ್ ಮಾಡ್ಸ್ಯಾರ. ನಿಮಗೆ ಇದ್ರಾಗ ಆರ್ಗ್ಯಾನಿಕ್ ಕಾರ್ಬನ್, ನಮ್ಮ ಭೂಮಿಯಾಗ ಆರ್ಗ್ಯಾನಿಕ್ ಕಾರ್ಬನ್ ಇಲ್ಲ ಅಂತೀವಿ, ಬಟ್ ಇದನ್ನು ಚೆಕ್ ಮಾಡಿ ಲಾರ ಸೀಮಿತ ಶಕ್ ಇದು ರೈನೋಸರ್ ಬಿಟಸ್ ಲಾರ್ವಾ ಅಂತ ತೋರಿಸ್ತೀನಿ ನಿಮ್ಗೆ. ಅದ್ರೊಳಗೆ ಆರ್ಗ್ಯಾನಿಕ್ ಕಾರ್ಬನ್ ಮೂವತ್ತ್ಮೂರು ಪಾಯಿಂಟ್ ಹನ್ನೊಂದು ಐತ್ರಿ. ಹಿಂಗೆ ರೀ ಸಾರಜನಕ, ರಂಜಕ, potash, zinc, boron, iron, molybdenum, C N ratio ಹಿಂಗೆ ಹದಿನಾರು ಲೋಕ ಪೋಷಕಾಂಶಗಳು, ಸೂಕ್ಷ್ಮಾಣುಜೀವಿಗಳು, actinomyces, phosphorus, nitrogen fixer, fungi, ಹಿಂಗೆ ಸಾಕಷ್ಟು ಸೂಕ್ಷ್ಮಾಣುಜೀವಿಗಳು. ಇವೆಲ್ಲ ನನ್ನ ನನ್ನ ಲೈಫ್ ಇನ್ನೂ ಮೂರು ಜನ್ಮ ತಾಳಿ ಬಂದರೂ ಇದ್ರೊಳಗೆ ಸಾಕಷ್ಟು ಹುಳುಗಳು ಕೆಲಸ ಮಾಡ್ತವೆ. ಅವು ನಮಗೆ ರಿಸರ್ಚ್ ಮಾಡೋಕ್ಕಾಗಲ್ಲ. ಅಷ್ಟು ಅಗಾಧವಾದ ಶಕ್ತಿ ಸಗಣಿ ಒಳಗೈತಿ. ಸಗಣಿ ಅನ್ನೋದು ಒಂದು ಕಚ್ಚಾ ವಸ್ತು. ಇದನ್ನ ಹೆಂಗೆ ಪರಿವರ್ತನೆ ಮಾಡಿ ನಾವು ಭೂಮಿ ಕೊಟ್ಟಾಗ ನಾವು ಎಷ್ಟು ಬೇಕಷ್ಟು ಇಳುವರಿ ತೆಗಿಬೋದು, ಎಷ್ಟು ಬೇಕಷ್ಟು ಪೋಷಕಾಂಶಗಳು ಸೂಕ್ಷ್ಮ ಪ್ರತಿ ವರ್ಷ ಹೆಚ್ಚಾಕವು. ಇಷ್ಟು ಅಲ್ದ ನಾವು ಒಂದು ಕೆ ಜಿ ಹಾಕಿನಂದ್ರೆ ಒಂದು ವರ್ಷಕ್ಕೆ ಸಾವಿರ ವರ್ಷ ಮಟ್ಟ ಒಂದು ಒಂದು ಲೀಟರ್ ವಾಟರ್ ಟ್ಯಾಂಕ್ ಆಗಿ ಕೆಲಸ ಮಾಡುತ್ತೆ. ಹಂಗೆ ನನ್ನ ಕಡೆ ಈ ಪ್ರತಿ ವರ್ಷ ಇಪ್ಪತ್ತಾರು ಟನ್ ನಾವು ಮಾಡ್ತೇನೆ, ನಾನು ಮಾಡ್ತೀನಿ. ಇಪ್ಪತ್ತಾರು ಸಾವಿರ ಲೀಟರ್ ವಾಟರ್ ಟ್ಯಾಂಕ್ ಕಟ್ಟಿಸ್ದಂಗೆ. ಮಳೆ ಬಂದಾಗ ನೀರು ಹಿಡ್ಕೊಂತೈತಿ, ಮತ್ತೆ ಡ್ರೈ ಆಕತಿ. ನೀವು ಟ್ಯಾಂಕ್ ಖಾಲಿ ಆದಾಗ ಹೆಂಗೆ ನೀರು ಖಾಲಿ ಆಕತಿ ಮತ್ತೆ ಫಿಲಪ್ ಮಾಡ್ತಿಲ್ಲ. ಹಾಗಾಗಿ ನಾನು ನೀರಿಲ್ಲಂಗೆ ಸಾಕಷ್ಟು ತೋಟಗಾರಿಕೆ ಬೆಳೆ, ಇದ್ರ ಕರಿಬೇ ಗಿಡ, ಸೀತಾಫಲ, ಪೇರ್ಲ, ನಿಂಬೆ ಗಿಡ ಅಂಥವೆಲ್ಲ ಬೆಳೆದೇನಿ ರೀ. ಬಟ್ ನೀರು ಯಾಕಿಲ್ಲ ಅಂತ ಹೇಳ್ತೀನಿ ಅಂದ್ರೆ, ಇದನ್ನ ಒಮ್ಮೆ ಹಾಕಿದ್ರೆ ಅಂತಂದ್ರೆ ಮಳೆಗಾಲದಾಗ ಇರುವಂಥ ತೇವಾಂಶ ಹಿಡ್ಕೊಂಡಿರ್ತೈತಿ. ಬೇಸಿಗೆ ಕಾಲದಾಗ ಅದನ್ನ ಸ್ವಲ್ಪ ಸ್ವಲ್ಪ ಕೊಡುತ್ತೆ, ಮತ್ತು ಮಳೆಗಾಲದಾಗ ಅದಕ್ಕೆ ಚೆನ್ನಾಗಿ ಕೊಡ್ ಸ್ವಲ್ಪ. ಬಟ್ ನೀರಾವರಿ ಹೆಂಗೆ ಎರಡು ಥರ ಎರಡು ಟೈಮ್ ನಮಗೆಲ್ಲ ಬರಂಗಿಲ್ಲ, ಮಳೆಗಾಲದಾಗ ಚೆನ್ನಾಗಿ ಬರ್ತದೆ. ಹಾಗಾಗಿ ನಮಗೆ ನೀರು ಅವಶ್ಯಕತೆ ಇಲ್ಲ. ತಿಪ್ಪಿನ ತುಪ್ಪ ಯಾಕೆ ಮಾಡ್ಬೇಕಂತಂದ್ರೆ, ನಿಮ್ಗೆ ಹಾಲು ಒಂದಿನ ಇಟ್ಟರೆ ಕೆಡ್ತೈತಿ, ಎರಡು ದಿನ ಇಟ್ಟರೆ ಕೆಡತೈತಿ, ಮೊಸರು ಮೂರು ದಿನ ನಾಲ್ಕು ದಿನ ಇಟ್ಟರೆ ಕೆಡ್ತೈತಿ. ಬಟ್ ಅದನ್ನು ಹಾಲಿಗೆ ಒಂದು ಸ್ವಲ್ಪ ಮೊಸರು ಹಾಕಿ ತುಪ್ಪ ಮಾಡಿದ್ರೆ ಎಷ್ಟೋ ಸಾವಿರ ವರ್ಷ ಇಟ್ಟರೆ ಕೆಡಂಗಿಲ್ಲ. ಅದಕ್ಕೆ ಹಾಗಾಗಿ ಇದಕ್ಕೆ ತಿಪ್ಪಿನ ತುಪ್ಪ ಮಾಡುವುದು ಅಂತ ಹೇಳ್ತೀನಿ ನಾ. ಹತ್ತು ಕೆ ಜಿ ಸಗಣಿಗೆ ಮೂರು ಕೆ ಜಿ ಮಣ್ಣು, ಹಂಗೆ ನಿಮಗೆ ಐವತ್ತು ಕೆ ಜಿ ಇತ್ತಂದ್ರೆ ಎಷ್ಟು ಮಣ್ಣು ಬೇಕಾಗತ್ತೆ ಅಷ್ಟು ತೊಗೊಂಡು ಈ ಮೊದ್ಲೇಕ ಸಗಣಿ ಹಿಂಗೆ ಹರಡ್ಕೋಬೇಕ್ರಿ ಅದನ್ನ ಪೂರ್ತಿ. ಇದು ಸಗಣಿ ರೀ ಹಿಂಗೆ ಹರಡ್ಕೋಬೇಕ್ರಿ ಪೂರ್ತಿ.
ಹಿಂಗೆ ಹರಡ್ಕೊಂಡು ಇದ್ರ ಮ್ಯಾಗ ಮಣ್ಣು ಹಾಕ್ಬೇಕ್ರಿ. ಹಾಂ, ಹತ್ತು ಕೆ ಜಿಗೆ ಮೂರು ಕೆ ಜಿ ಮಣ್ಣು ಅಂತ ಹಾಕ್ಬೇಕ್ರಿ. ಮಣ್ಣು ಹಾಕಿ ನಿಮ್ಗೆ ಗೋಮೂತ್ರ ಇದ್ರೆ ಗೋಮೂತ್ರ ರೀ, ಗೋಮೂತ್ರ ಸಿಗ್ಲಿಲ್ಲಪ್ಪ ಅಂದ್ರೆ ನೀರು ಹಾಕಿ ಕಲಸ್ಬೋದು ನೀವು.
ಮಣ್ಣು ಎರೆ ಮಣ್ಣು ಬರ್ತದೆ.
ಹಾಂ, ನಿಮ್ಮ ನಿಮ್ಮ ಹೊಲದ ಮಣ್ಣು ರೀ, ಒಟ್ಟು ಉಸುಗು ಮಣ್ಣು ಇದು ಹಳ್ಳ ಇರಬಾರ್ದು ರೀ. ಈ ಥರ ಮಾಡ್ಬೇಕು. ಇಲ್ಲಿ ಕೆಲಸ ಇರೋದು ಏನಂತಂದ್ರೆ ಮಣ್ಣ ನೀರ ಇದ್ರೆ ಗೋಮೂತ್ರ ಹಾಕ್ರಿ, ಗೋಮೂತ್ರ ಇಲ್ಲ ಅಂದ್ರೆ ನೀವು ನೀರು ಹಾಕಿ ಕಲಸ್ಬೋದು. ಇದನ್ನ ಇಲ್ಲಿ ಕೆಲಸ ಇರೋದು ಇಲ್ಲಿ ಇಂಪಾರ್ಟೆಂಟ್ ಕಲಸೋದ್ರಿ. ಇದು ಗಮ್ ಆದಂಗೆ ಆಗ್ಬೇಕ್ರಿ. ಮತ್ತು ಇದು ಗೋಮೂತ್ರ ಇಷ್ಟ ಎಷ್ಟು ಹಾಕ್ಬೇಕು, ನೀರು ಇಷ್ಟಪ್ಪ ಹಾಕಂತ ಅಂತ ಹೇಳಂಗಿಲ್ಲ. ಯಾಕಂದ್ರೆ ಒಂದ್ಸರಿ ನಿಮ್ಮ ಹಸುವಿನ ಸಗಣಿ ಗಟ್ಟಿ ಆಗ್ತದೆ, ಒಂದ್ಸರಿ ಅಳಕ್ ಹಾಕ್ತೈತಿ. ಅವಾಗ ಅದಕ್ಕೆ ಹದಕ್ಕೆ ತಕ್ಕಂಗೆ ಹಾಕೋಬೇಕು ನೀವು.
ಹ್ಮ್ ಹ್ಮ್ ಹ್ಮ್
ಇಷ್ಟ ಲೀಟ್ರ್ ಹಾಕಂತ ಹೇಳಂಗಿಲ್ಲ.
ಅದಾಗಬೇಕೇನ್ರಿ ಅದು?
ಹಾಂ, ಹಿಂಗೆ ಹದ ಹಾಕ್ಬೇಕು ಇಷ್ಟ, ಬೇರೆ ಏನಿಲ್ಲ. ಒಂದು ನೂರು ಕೆ ಜಿಕಿನ ಹೆಚ್ಚಿಗೆ ಹಾಕ್ಬಾರ್ದು ರೀ ಗುಡ್ಡಿನ. ಇದ್ರ ಬುಡಕ್ಕೆ ಒಂದು ಪ್ಲಾಸ್ಟಿಕ್ ಕಾಯಿ ಹಾಸ್ಬೇಕ್ರಿ. ಯಾಕೆ ಹಾಸ್ಬೇಕಂತಂದ್ರೆ ಇದು ಡಂಗ್ ರೂಲರ್ ಅಂತೇಳಿ ಬರ್ತೈತೆ ರೀ. ಅದು ನಿಮ್ಮ ಹಸುವಿನ ಸಗಣಿ ರಸ್ತೆದಾಗ ಬಿದ್ದಾಗ ಒಂದು ಕರೆ ಹುಳ ಬಂದು ಬಂದು ಹಿಂಗೆ ಸರ್ಸಿ ಸರ್ಸಿ ಭೂಮಿಯಾಗ ಸೇರ್ಸೈತಿ ನೋಡ್ರಿ. ಅದು ಬರಬಾರ್ದು ಅಂತೇಳಿ ಬುಡಕ್ಕೆ ಒಂದು ಪ್ಲಾಸ್ಟಿಕ್ ಕಾಯಿ ಹಾಕ್ಬೇಕ್ರಿ. ಹಂಗೆ ಕಲಿಸಿ ಹಿಂಗೆ ಹಾಕೋಂತ ಬರ್ಬೇಕ್ರಿ. ಹಿಂಗೆ ಪ್ರತಿನಿತ್ಯ ಹಾಕೊಂತ ಬರ್ಬೇಕು. ಇದು ಒಂದು ಆರು ತಿಂಗಳ ಮಟ್ಟ ಇಡ್ಬೋದು. ಒಂದು ವರ್ಷ ಅಷ್ಟೇ ಕಷ್ಟ ಇದೆ. ಒಂದು ವರ್ಷ ಅಂತಂದ್ರೆ ಒಂದು ವರ್ಷ ಇದು ಹಿಂಗೆ ಬರ್ತಿರ್ತೈತಿ ಗೊಬ್ಬರ, ಹಿಂಗೆ ಸ್ಟಾಕ್ ಬೀಳ್ತಿರ್ತೈತಿ. ನಾವು ಹಿಂಗೆ ತಿಪ್ಪಿ ಹಾಕ್ತೀವಲ್ಲ, ಒಂದು ವರ್ಷಕ್ಕೆ ಹೇರ್ತೇವಲ್ಲ ಹಂಗೆ ಇದು ಇದು ಗೊಬ್ಬರ ಟನ್ಗಟ್ಲೆ ಇನ್ನು ತೋರಿಸ್ತೀನಿ ನಿಮ್ಗೆ ಭಾಳ ಐತಿ, ಟನ್ಗಟ್ಲೆ ಬರ್ತಿರ್ತೈತಿ, ಇಲ್ಲಿ ಸ್ಟಾಕ್ ಆಕತಿ. ಇದನ್ನ ಇಲ್ಲಿ ಈ ಥರನೇ ಯಾಕೆ ಮಾಡಿ ಹಾಕ್ಬೇಕು ಡೈರೆಕ್ಟ್ ಹೇರ್ಬಾರ್ದು ಅಂತಂದ್ರೆ ಈ ಒಂದು ಗಾಡಿ ಗೊಬ್ಬರ ಮೂರು ಗಾಡಿ ವ್ಯಾಲ್ಯೂ ಆಕತಿ. ಒಂದು ಟ್ರ್ಯಾಕ್ಟರ್ ಗೊಬ್ಬರ ಈ ಥರ ಮಾಡಿ ಹಾಕೋದ್ರಿಂದ ಮೂರು ಗಾಡಿ ವ್ಯಾಲ್ಯೂ ಆಕತಿ. ಇದು ನೀವು ಡೈರೆಕ್ಟ್ ಹೊಲಕ್ಕೆ ಹಾಕಿದ್ರಿ ಅಂತಂದ್ರೆ ಇದನ್ನ ಸಗಣಿನ ಅದು ಹ ಬೆಳೆಗೆ ಹತ್ಬೇಕಂದ್ರೆ ಎರಡು ವರ್ಷ ಬೇಕು. ಬಟ್ ಇದನ್ನ ಹಿಂಗೆ ಹಾಕೋದ್ರಿಂದ ಇಮಿಡಿಯೇಟಾಗಿ ಹತ್ತೈತಿ. ಇದಕ್ಕೆ ಯಾವುದು ನಾವು ನೀರು ಹೊಡೆದಿಲ್ಲ, ಯಾವುದೇ ತೊಟ್ಟಿ ಕಟ್ಟಿಲ್ಲ, ಏನೂ ಮಾಡಿಲ್ಲ. ಇದ್ರೊಳಗೆ ಸಾಕಷ್ಟು ಹುಳುಗಳನ್ನ ಹೇಳಿದ್ನಲ್ಲ, ಆ ಹುಳುಗಳು ಬಂದು ಚೆನ್ನಾಗಿ ಕೆಲಸ ಮಾಡ್ತಾರೆ ನೋಡಿ. ಇದು ಮ್ಯಾಗೆಲ್ಲ ಡ್ರೈ ಆಗೈತಲ್ರಿ, ಇದನ್ನ ಟ್ರ್ಯಾಕ್ಟರ್ ಕುರಿಗಳು ಹಾಕಿ ಬಿತ್ತಾಕ ಬರ್ತಲ್ರಿ, ನಾವು ಗುಡಿಗೆ ಹಾಕ ಬರ್ತಲ್ರಿ ಹಿಂಗೆ.
ಹ್ಞೂ.
ಹಾಂ, ಇದು ಏಕ ಹಂಗೈತ್ರಿ. ಮತ್ತೆ ಇನ್ನೊಂದ್ರಿ ಇದ್ರ ಮಾಯ್ಶ್ಚರ್ ನೋಡ್ರಿ, ಹೇಳ್ತೀನಿ ನಿಮ್ಗೆ.
ಒಳಗೆ ಹಸಿ ಅದ.
ಹಾಂ, ಈಗ ನೋಡ್ರಿ ನೋಡ್ರಿ ವಾಸನೆ ನೋಡ್ರಿ, ಇದ್ರದ್ದು ವಾಸನೆ ನೋಡ್ರಿ ನೀವು
ಹಿಂಗ ಮಾತಾಡಿ. ಅದ.
ಐತಲ್ರಿ, ಸಗಣಿ ವಾಸನೆ ಐತೆ.
ಹ್ಞೂ. ಅದ ಇಲ್ಲ.
ಎರೆಹುಳನ ರೊಕ್ಕ ಕೊಟ್ಟು ತರಾಕತ್ತಾರ, ಬಟ್ ತಾನ ಹುಟ್ಟಿತಲ್ ನಿಮ್ಮ ಕಣ್ಣಿಗೆ ಕಾಣತಿಲ್ರಿ. ಇದು ನೈನ್ ಹಾಕೇನ್ರಿ ಇದ್ರಾಗ. ಹೌದ್ರಿ, ಅದಾವಿಲ್ರಿ ನೋಡ್ರಿ. ಇವನ್ನ ನಾವು ರೊಕ್ಕ ಕೊಟ್ಟು ತರಾಕತ್ತೀವಿ, ಹೌದಲ್ರಿ? ಹೆಂಗೈತೆ ಸಗಣಿ? ಹೌದ್ರಿ, ಇಲ್ಲ ನೋಡ್ರಿ, ಹೌದ್ರಿ, ಹೌದ್ರಿ, ಇಲ್ಲಿ ನೋಡ್ರಿ. ಇದು ನಾವು ಎರೆಹುಳ ತೊಟ್ಟಿ ಕಟ್ಟಿ ಹೌದೇನು ಕಾಣ್ತಾವ್ರಿ ಈಗ? ಹೌದ್ರಿ, ನಾವೇನು ಬಿಟ್ಟೇವೆ ಎರೆಹುಳ ಇಲ್ಲಿ ಇಲ್ಲಿ ಯಾಳು ಮಾಡೇವೆ?
ಹ್ಮ್ ಹ್ಮ್.
ಹೌದ್ರಿ, ಗೊತ್ತಿಲ್ಲ.
ಇದು ರೈನೋಸರ್ ಬಿಟ್ಟಲ್ ಸರಿ ಲಾರ್ವಾ ಅಂತ ಇದು ಟನ್ ಗಟ್ಲೆ ಮಾಡ್ತೀವಿ. ಇದಕ್ಕೆ ಇದಕ್ಕೆ ಯಾವಕ್ಕೂ ನೀರು ಬೇಕಾಗಿಲ್ಲ, ಎರೆಹುಳಕ್ಕೆ ನೀರು ಬೇಕ್ರಿ. ಇದು ನೋಡ್ರಿ, ಇದು ಯಾವ ಫ್ಯಾಕ್ಟ್ರಿಗೂ ಮಾಡೋಕ್ಕಾಗಲ್ಲ ಅಷ್ಟು ಚೆನ್ನಾಗಿದೆ.
ಹ್ಮ್ ಹ್ಮ್
ಟನ್ ಗಟ್ಲೆ ಇದೀನಿ ನಮ್ಮ ಮುಂದಿನ ಇದು ತೋರಿಸ್ತೀನಿ. ಇದು ರ- ಗೊಣ್ಣಿ ಹುಳ ಗೊಣ್ಣಿ ಹುಳ ಅಂತೇವಲ್ಲ, ಆ ಗೊಣ್ಣಿ ಹುಳ ತಿಂದು ಹಿಂಗೆ ಮಾಡ್ತೀರಿ. ಇದ್ರಾಗ ಆರ್ಗ್ಯಾನಿಕ್ ಕಾರ್ಬನ್ ಎಷ್ಟೈತಿ ಅಂತಂದ್ರೆ ಮೂವತ್ತ್ಮೂರು ಪಾಯಿಂಟ್ ಹನ್ನೊಂದು ಐತ್ರಿ. ನಮ್ಮ ಭೂಮ್ಯಾಗ ಒಂದು ಪರ್ಸೆಂಟ್ ಆರ್ಗ್ಯಾನಿಕ್ ಕಾರ್ಬನ್ ಇಲ್ಲ ಅಂತ ಹೇಳಕತ್ತೀವಿ, ಹೌದ್ರಿ? ಹಿಂಗೆ ಇದ್ರೊಳಗೆ ಜಿಂಕ, ಬೋರಾನ, ಐರಾನ ಇದೆಲ್ಲಾನು ಸಾಕಷ್ಟು ಐತಿ. ಇವು ಒಂದು ಪ್ರತಿಯೊಂದೊಂದ್ರೊಳಗೆ ಒಳಗೂ ಅವು ಹುಳ ಅದಾವ್ರಿ ಇಲ್ಲಿ. ಹಾ, ಇದು ಪ್ರತಿಯೊಬ್ಬ ನಮ್ಮ ಪೂರ್ವಿಕ ರೈತರು ಏನ್ ಸತ್ಯ ಗೊತ್ತಾಯ್ತು ಅಂದ್ರ, ನಮ್ಮ ಪೂರ್ವಿಕ ರೈತರು ಮಣ್ಣು ಕನ್ವರ್ಸೇಷನ್ ಮಾಡಿ ಹಾಕ್ತಿದ್ರು, ಸಗಣಿ ಗೊಬ್ಬರ ಹೇರ್ತಿದ್ದಿಲ್ಲ. ಈಗ ಹಿಡ್ಕೊರಿ ಇದ್ರ ಕೈಯಾಗ ಅಂದ್ಬಿಡ್ರಿ, ಹೆಂಗೈತಿ ನೋಡ್ರಿ ವಾಸನೆ ನೋಡ್ರಿ. ಮತ್ತೆ ಬಿಸಿಲು ಎಷ್ಟೈತಿ ಮ್ಯಾಗ ಟೆಂಪ್ರೇಚರ್.
ಹ್ಮ್ ಯಾವ್ದು?
ಈ ಎರೆಹುಳಕ್ಕೆಲ್ಲ ಏನ್ ಬೇಕ್ರಿ? ಆ, ನೆರಳು ಬೇಕಾ, ನೀರ್ ಬೇಕಾ, ಅದಕ್ಕೆ ಮ್ಯಾನೇಜ್ಮೆಂಟ್ ಬೇಕಾ. ಎಲ್ಲ ಯಾವ ಫ್ಯಾಕ್ಟ್ರಿಯಾಗೂ ಮಾಡೋಕ್ಕಾಗಲ್ಲ ಅಷ್ಟು ನಿಸರ್ಗ ನಮ್ಗೆ ಕೊಟ್ಟೈತಿ. ಬಟ್ ನಾವು ಅದನ್ನ ಅರ್ಥ ಮಾಡ್ಕೊತಾ ಇಲ್ಲ ಅಷ್ಟೇ ರೀ.
ಸದ್ಬಳಕೆ ಮಾಡ್ಕೊಳ್ಳಿ.
ಹಾ, ಇಲ್ಲಿ ನೋಡ್ರಿ, ಹೌದ್ರಿ? ಹ್ಮ್ ನಮ್ಗೆ ಅದು ಟ್ರ್ಯಾಕ್ಟರ್ ಕುರಿಯಾಗ ಹಾಕ್ಬೇಕಪ್ಪ ಅಂತಂದ್ರ ಅದನ್ನ ಸಾಣಿಸಿ ಈ ಥರ ಮಾಡ್ಕೋಬೇಕ್ರಿ. ಈ ಥರ ಮಾಡ್ಕೊಂಡು ನೀವು ಸೀಡ್ ಕಮ್ ಫರ್ಟಿಲೈಸರ್ ಅಂತ ಸ- ಕುರಿಗೆ ಬಂದವಲ್ಲ, ಆ ಬೀಜ ಜೊತೆಗೆ ಈ ಥರ ಗೊಬ್ಬರ ಹಾಕ್ಬಿಟ್ರೆ ನಾವು ಯಾವುದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಾಗ ಒಮ್ಮೆ ಬೀಜ ಬೀಜೋಪಚಾರ ಮಾಡಿಲ್ಲ ನಾವು, ಯಾವಕ್ಕೂ ಬೀಜೋಪಚಾರ ಮಾಡಿಲ್ಲ. ಇದನ್ನೊಂದು ಹಾಕಿ ಬಿತ್ತದ ಅಷ್ಟೇ ಕೆಲಸ ನಮ್ದು. ಒಂದು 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 ಲ್ಯಾಬ್ ಒಂದು ಲ್ಯಾಬ್ರೇಟರಿ ಐತಿ ನೋಡ್ರಿ ಇದ್ರಾಗ. ಏನೈತಿ ಹೇಳ್ರಿ ಹೇಳ್ರಿ ಇದ್ರಾಗ ನೀವ ಹೇಳ್ರಿ.
ಹ್ಮ್.
ಸೆಗಣಿ ಹಿಂಗಾದಾಗ ಬೇರ್ ಬರ್ತವೆ, ಹಂಗ ಇದ್ದಾಗ ಸೆಗಣಿಯಾಗ ಹಿಂಗೆ ಬೇರ್ ಬಂದಿದ್ದು ನೋಡಿರಿ ಇಲ್ಲ? ಹಾ, ಈಗ ಇದು ಆಹಾರ ಕನ್ವರ್ಸೇಷನ್ ಆಗೈತಿ.
ಹ್ಮ್.
ಇದು ಬೇರ ಅದ್ರದ್ದು ಇದು ಹೀರ್ಕೊಂತೈತಿ, ಅದಕ್ಕೆ ಇದು ಸಿಗಾಕತೈತಿ, ಇಲ್ಲಿ ಬಂದೈತಿ.
ಹ್ಮ್.
ಇನ್ನೂ ಭಾಳ ತೋರಿಸ್ತೀನಿ. ಇದು ಇದು ಮ- ಇದು ನಿಮ್ಗೆ ಮಣ್ಣಾಗೈತೆ ಅಂತೀರಿ ಇಲ್ಲ ಅಂತೀರಿ? ಇದು ಸೆಗಣಿ ನಿಮ್ಗೆ ಹೆಂಗೆ ಕಾಣಿಸ್ತೈತಿ ಈಗ?
ಹಾಂ ಹಾಂ. ಅದ ಮಣ್ಣ ನಂಗೆ ಕಂಡಿದೆ.
ಮಣ್ಣಾಗೈತಿಲ್ರಿ?
ಹ್ಮ್.
ಇದು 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 ಈಗ ಡ್ರೈ ಆಗೈತಲ್ರಿ. ಇದು ಎಷ್ಟು ತೂಕ ಐತಲ್ಲ ಅಷ್ಟು ತೂಕ ನೀರು ಹಿಡಿತೈತಿ. ಒಂದು ಕೆಜಿ ಹಾಕಿದ್ರೆ ಒಂದು ಒಂದು ಕೆಜಿ ನೀರು ಹಿಡಿತೈತಿ.
ಹ್ಮ್.
ಇದೊಂದು ಬ್ಯಾಕ್ಟೀರಿಯಾ, ಫಂಗೈ, ಯಾವ ಸಾಕಷ್ಟು ಮೈಕ್ರೋಬಯಾಲಜಿ, ಒಬ್ಬರು ಮೈಕ್ರೋಬಯಾಲಜಿ, ಒಬ್ಬರು ಕೀಟ ತಜ್ಞರು. ಇದ್ರ ಮ್ಯಾಗ ಇನ್ನೂ ಹತ್ತು ತಿಲಿ ಸಂಶೋಧನೆ ಮಾಡಿದ್ರೆ ಇನ್ನೂ ಸಿಗ್ತೈತಿ ಹೊರತಾಗಿ ಕಡಿಮೆ ಆಗೋಲ್ಲ.
ಹ್ಮ್.
ಹಂಗ ವಿಜ್ಞಾನಿಗಳ ಕೂಟ ಸಂಪರ್ಕ ಇಟ್ಕೊಂಡು ಇದು ಯಾಕೆ ಹಿಂಗಾತು, ಇದರಿಂದ ಏನು ಲಾಭ, ಇದರಿಂದ ಏನು ಹಾನಿ, ಇವ್ನ ತಿಳ್ಕೊಂಡು ನಾವು ಕೃಷಿ ಬದುಕನ್ನ ನಮ್ಮ ಮನೆಯೊಳಗಿರುವಂಥದನ್ನ ನಾವು ಬಳಸ್ಕೊಂಡು ಕೆಲಸ ಮಾಡಿದಾಗ ನಾವು ಹೊರಗಲಿದ್ದ ಕೈ ಚಾಚೋದು ತಪ್ಪು. ನಮ್ಮ ಪೂರ್ವಿಕರಿಗೆ ಅವ್ರಿಗೆ ಏನೂ ಗೊತ್ತಿಲ್ಲ, ಎನ್ ಪಿ ಕೆ ಸ್ಪ್ರೇ ಶಬ್ದ ಗೊತ್ತೇ ಇದ್ದಿಲ್ಲ ಅವ್ರಿಗೆ.
ಹ್ಮ್.
ಬಟ್ ನಮ್ಗೆ ಪರಿಚಯ ಆಗಿಂದ ನಾವು ಅದನ್ನ ಮಾಡಕತ್ತೀವಿ.
ಹ್ಮ್.
ಬಟ್ ಅವ್ರು ಬದುಕಿದ್ರಲ್ಲ ರೀ. ಬಟ್ ನಾವು ಇಳುವರಿ ಜಾಸ್ತಿ ಮಾಡ್ಕೊಳಕ್ಕೋಸ್ಕರ ನಾವು ಇದನ್ನೆಲ್ಲ ಮಾಡ್ಕೊಂಡಿವಲ್ಲ. ಇಳುವರಿ ಹಿಂಗ್ ಈ ವೇದೊಳಗೂ ಕಂಡು ಹಿಡ್ಕೊಳ್ಳಿಲ್ಲ ನಾವು. ಈ ದಾರಿ ಒಳಗೂ ನಾವು ಹೊರಗಲಿಂದ ತರ್ಲಾರ್ದಂಗ ನಾವು ಇಳುವರಿ ಹೆಂಗೆ ಹೆಚ್ಚು ಮಾಡ್ಕೋಬೇಕು ಅನ್ನೋ ದಾರಿ ಹುಡ್ಕೋಬೇಕಲ್ಲ. ಜಸ್ಟ್ ನಾವು ಕರ್ಬೆ ಮಾಡಿ ಬದುಕ್ಬೋದ್ರಿ. ನೋಡ್ರಿ, ನೀರ್ ಐತ್ರಿ ಇಲ್ಲ ಬುಡಕ ನೋಡ್ರಿ, ಇದ್ರ ವಾಸನೆ ನೋಡ್ರಿ. ನಮ್ಮ ಪೂರ್ವಿಕರು ನಾವು ಸಗಣಿ ಹೇರ್ತಿದ್ರ ಅಂತಿದ್ರ ಅದು ಅಮೃತ ಮಿಟ್ಟಿ ಅಂತ ನಾ ಅಂತೀನಿ.
ಹ್ಮ್ ಹ್ಮ್.
ಅಮೃತ ಮಿಟ್ಟಿ ಅಂದ್ರೆ ಅಮೃತದಂತ ಮಣ್ಣು.
ಹ್ಮ್ ಹ್ಮ್.
ಮಿಟ್ಟಿ ಅಂದ್ರೆ ಮಣ್ಣು, ಅಮೃತ ಅಂದ್ರೆ ಇದ್ರೊಳಗೆ ಅಮೃತ ಐತಿ. ಇದಕ್ಕೆ ಆಹಾ ಬೆಳಿಗ್ಗೆ ಆಹಾರಕ್ಕೆ ಅಮೃತ ಐತಿ ಇದ್ರಾಗ.
ಹ್ಮ್ ಹ್ಮ್.
ಬೆಳೆಗಳ ಆಹಾರ ಇದು ಅಮ್ ಅವ್ರದ್ದು. ನಮ್ಮ ತಿಪ್ಪಿ ಹೇರಿದ ಗೊಬ್ಬರ ಮುಂದೆ ಏನಾಕೈತೆ ಅಂದ್ರೆ ಅಮೃತ ಮಿಟ್ಟಿಯಾಗಿ ಮಣ್ಣಾಗಿ ಕನ್ವರ್ಸೇಷನ್ ಆಕೈತ್ರಿ.
ಹ್ಮ್.
ಹಿಂಗ ಒಂದು ಊರ, ಒಂದು ಹಳ್ಳಿ, ಒಂದು ದೇಶಕ್ಕ ಇದನ್ನ ಕನ್ವರ್ಸೇಷನ್ ಮಾಡಿ ಹಾಕಿದ್ರ ಎಷ್ಟು ಟಿ ಎಮ್ ಸಿ ನೀರು ನಮ್ಮ ಭೂಮಿ ಒಳಗೆ ಗ್ರೌಂಡ್ ಆಗತ್ತೆ ಪ್ರತಿ ವರ್ಷ.
ಹ್ಮ್ ಹ್ಮ್.
ಇದ್ರ ಬಗ್ಗೆ ಅರಿವೇ ಇಲ್ಲ.
ಹಾಂ.
ಕೃಷಿ ಹೊಂಡ ಅವಶ್ಯಕತೆನೇ.
ಹಂಗೆ ಸಗಣಿ ಸಗಣಿ ಬಿಟ್ಟೆ ಬಿಟ್ಟೆ ಸಗಣಿ ಬಿಟ್ಟೆ ಬಿಡ, ಬಟ್ ಇದ್ರಲ್ಲಿಂದ ಎಷ್ಟು ಹಾನಿ ಆಗತೈತಿ ಭೂಮಿ ಮ್ಯಾಗ ನೋಡಿ.
ಹಾಂ ಹಾಂ
ಎಷ್ಟು ಇದು ನೀರು ಹಿಡ್ಕೊಳ್ಳುವಂಥ ಪ್ರೊಸೆಸ್ ಏನು ಮಾಡಕತ್ತೀವಿ ನಾವು. ನಿಮ್ಮ ಮನೆಗೆ ನೀರು ಬೇಕಂತ ಒಂದು ವಾಟರ್ ಟ್ಯಾಂಕ್ ಕಟ್ಟಿಸ್ಕೊಂತೀರಿ, ಹಂಡೆ ಇಟ್ಕೊಂತೀರಿ, ಟ್ಯಾಂಕ್ ಟಾಕಿ ಇರ್ತಾವೆ. ಬಟ್ ಭೂಮಿಯಾಗ ನೀರು ಹಿಡ್ಕೊಂಡು ಏನು ಮಾಡಕತ್ತೀರಿ ನೀವು?
ಹ್ಞೂ
ಇದನ್ನ ಹಾಕಿದ್ರೆ ನೀರು ಇದನ್ನ ಹಾಕಿದ್ರೆ ನೀವು ಎಷ್ಟು ಒಂದು ಒಂದು ಸಾವಿರ ಕೆ ಜಿ ಹಾಕಿದ್ರೆ ಒಂದು ಸಾವಿರ ವರ್ಷ ಮಟ್ಟ ಒಂದು ಸಾವಿರ ಲೀಟರ್ ವಾಟರ್ ಟ್ಯಾಂಕ್ ಕೆಲಸ ಮಾಡ್ತದೆ.
ಹ್ಞೂ
ಮತ್ತು ಪೋಷಕಾಂಶಗಳು ಕೊಡ್ತೈತಿ, ಸೂಕ್ಷ್ಮಾಣುಜೀವಿ ಕೊಡ್ತೈತಿ. ಮತ್ತು ಪ್ರತಿ ವರ್ಷ ನಿಮ್ಮ ಮಣ್ಣಿನ ಸಾಯಿಲ್ ಇನ್ಕ್ರೀಸ್ ಆಕತಿ, ಜಾಸ್ತಿ ಆಕತಿ. ಮಣ್ಣು ಪರೀಕ್ಷೆ ಕೊಡೋಕೆ ಮಣ್ಣು ಪರೀಕ್ಷೆ ಕೊಡೋಕಂತೀರಿ. ಇಲ್ಲೊಂದು ಮಣ್ಣು ಪರೀಕ್ಷೆ ಮಾಡಿ ಇಟ್ಟೈತಿ ನೋಡ್ರಿ ಇಲ್ಲಿ, ತಾನ ನಾವು ಮಾಡೋದಕ್ಕಿಲ್ಲ. ಇದು ಐತಿ ಪ್ಯಾರ್ ಗಿಡ ಅಲ್ರಿ, ಇದು ಬುಡಕ್ಕೆ ಏನೈತ್ರಿ ಇಲ್ಲಿ?
ಹಾಂ. ಬೇರೆ ಅದಾವೆ. ಹಾಂ, ಈ ಪ್ಲಾಸ್ಟಿಕ್ ಐತೆ.
ಇಲ್ಲಿ ಏನೈತ್ರಿ? ಪ್ಲಾಸ್ಟಿಕ್ಕಿನ ಬುಡಕ್ಕೆ ಹಾಸಿದ್ ಬೇರೆ ಯಾಕೆ ಬಂತ್ರಿ?
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬೇರೆ ಯಾಕೆ ಬಂದ್ರಿ ಇಲ್ಲಿ? ನಾ ಕಿತ್ತು ತೋರಿಸ್ಬಿಡ್ತೇನೆ ಇವತ್ತು ನಿಮಗೆ ಅದನ್ನ.
ಹ್ಞೂ
ಹೌದ್ರಾ?
ನೋಡಿ.
ತಡ್ರಿ, ಹೆಂಗ ತೋರಿಸಿ ಹೆಂಗ ಮಾಡ್ಬೇಕು ಹೌದ್ರಾ?
ಬೇರೆ.
ಯಾಕೆ ಬಂದ್ರಪ್ಪ,
ಹಾಂ ಹಾಂ
ಯಾಕೆ ಬಂದು ಹೇಳ್ರಿ. ಇದು ತುಂತುರು ಬೇರೆ ನೋಡ್ರಿ, ಇವು ಯಾಕೆ ಬಂದ್ವು?
ಹಾಂ
ಇಲ್ಲಿ ನೋಡ್ರಿ, ಇಲ್ಲಿ ಹರಿದೈತೆ ನೋಡ್ರಿ, ಇಲ್ಲಿ ನೋಡ್ರಿ. ಒಬ್ಬ ನಾ ಯಾಕ ಇದನ್ನ ನೀರಿಲ್ಲ ಅದು ಇಲ್ಲ ಬೆಳಿತೈತಿ ಅಂದ್ರೆ ನೋಡ್ರಿ.
ಅದೇ.
ಇನ್ ಇನ್ನು ಇಲ್ಲಿ ಮನುಷ್ಯ ನೋಡ್ರಿ ಎಷ್ಟೈತಿ, ಹಿಡ್ಕೊರಿ ಕೈಲೇ.
ಅದೇ.
ಇದು ಸಗಣಿ ಒಂದು ಪರಿವರ್ತನೆ ಹಾಕಿದ್ರೆ ಇದು ಮೂರು ಕೆಲಸ ಮಾಡ್ತೀವಿ. ಒಂದು ಸೂಕ್ಷ್ಮಾಣುಜೀವಿ ಕೊಡ್ತೀವಿ, ಪೋಷಕಾಂಶ ಕೊಡ್ತೀವಿ, ಇಷ್ಟಲ್ದ ಸಾವಿರ ವರ್ಷ ಮಟ್ಟ ವಾಟರ್ ಟ್ಯಾಂಕ್ ಕೆಲಸ ಮಾಡ್ತೀವಿ. ಸಗಣಿ ಗೊಬ್ಬರ ಹಂಗೆ ಹಾಕೋ ಬದ್ಲಿ ತಿಪ್ಪಿಯನ್ನು ತುಪ್ಪ ಮಾಡಿ ಪರಿವರ್ತನೆ ಮಾಡಿ ಹಾಕೋದ್ರಿಂದ ಇಷ್ಟು ಬೆನಿಫಿಟ್ ಐತಿ. ಇದಿಷ್ಟು ಬಿ ನಮಗೆ ಕುಂದ್ರಾಕ ಅಷ್ಟು ಬಿಸಿಲೈತಿ, ಅದ್ರ ಬೇರೆ ಹಿಡಿದು ನೋಡ್ರಿ ಎಷ್ಟು ಕೋಲ್ಡ್ ಅದಾವು. ಇದ್ರೊಳಗೆ ಎಷ್ಟು ಬೇಕಷ್ಟು ಇಳುವರಿ ಹೆಚ್ಚಿಗೆ ತಗೊಂಡಂಗೆ ಪ್ರಯತ್ನ ಪಡ್ಬೇಕು. ಅವಾಗ ಕೃಷಿ ಸಸ್ಟೈನೇಬಲ್ ಆಕತಿ, ಲಾಭ ಆಕತಿ. ಅವಾಗ ಅವ್ನು ನೀವು ರೇಟ್ ಕೊಡು ಪಾಟ್ ಕೊಡು ಅನ್ನೋದು ತಪ್ತೈತಿ. ನಾವು ಇಷ್ಟು ಬೆಳೆದೇವಿ, ಎಷ್ಟು ಐತಿ, ಇಷ್ಟು ಬೇಕಾದ್ರೆ ಕೊಟ್ಟು ಅಂತ ಹೇಳ್ಬೋದು. ನೆಕ್ಸ್ಟ್ ಮನುಷ್ಯ ಸಿಕ್ಕಂದ್ರೆ ಇದು ಬಂದು ಅದು ತಿಂತೈತಿ. ಈಗ ಆಹಾರ ಮುಗಿದೈತೆ ಅದ್ರ. ಹೌದ್ರಿ? ನೋಡ್ರಿ, ನಿಸರ್ಗ ಇನ್ನೂ ಏನು ಕೊಡ್ಬೇಕ್ರಿ ನಮ್ಗೆ. ಇದನ್ನ ಒಂದು ಚೂರು ನಿಮ್ಮ ಕೈಯಾಗ ಹಿಡ್ಕೊರಿ, ಹಂಗೆ ಎಷ್ಟು ಕೋಲ್ಡ್ ಐತಿ ನೋಡ್ರಿ.
ಕೊಡಿ ಸರ್.
ನಾ ಕೊಡ್ತೇನೆ ಹೌದ್ರಿ?
ತಂಪೈತೆ.
ಇಲ್ಲಿ ನೋಡ್ರಿ, ದೇವ್ರ ಇನ್ನು ಎಷ್ಟು ನಮಗೆ ನೋಡ್ರಿ ನಮ್ಗೆ ಅಲ್ಲ.
ಹ್ಞೂ. ಇಷ್ಟು ಕೊಟ್ಟು ಏನು ಇಲ್ಲೇ ಅಂತದ.
ಇದನ್ನ ಇದನ್ನ ನೋಡ್ರಿ, ನಾನು ಇದ್ರ ಮ್ಯಾಗ ರೀ, ಇದ್ರ ಮ್ಯಾಗ ಮಲ್ಕೊಂಡ್ರೆ ಭರ್ಜರಿ ನಿಂತೈತಿ ನೋಡ್ರಿ.
ಪೂರಾ ತಂಪೈತ್ರಿ.